ನೀವು ಕೇರಳದ ಮುನ್ನಾರ್ಗೆ ನೀವೇನಾದರೂ ಟೂರ್ ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ರೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ. ನಾವು ಈ ವಿಡಿಯೋದಲ್ಲಿ ಕೇರಳದ ಮುನ್ನಾರ್ನ ಹೇಗೆ ತಲುಪೋದು ಅದರ ಬಗ್ಗೆ ಎಲ್ಲ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಮುನ್ನಾರ್ ಇದು ಇರೋದು ಕೇರಳದಲ್ಲಿ. ಕೇರಳದಲ್ಲಿ ಅತ್ಯಂತ ಹೆಚ್ಚು ಜನರು ಭೇಟಿ ನೀಡುವ ಸ್ಥಳಗಳಲ್ಲಿ ಇದು ಕೂಡ ಒಂದಾಗಿದೆ. ಕೆ ಹೋಗೋದಾದ್ರೆ ಅಲ್ಲಿಗೆ ಹತ್ತಿರದ railway station Ernakulam junction railway station ಆಗಿದೆ. ಕೊಚ್ಚಿಯಲ್ಲಿರುವ ರೈಲ್ವೆ ಸ್ಟೇಷನ್ ಆಗಿದೆ. ಇದು ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಡೈರೆಕ್ಟ್ ಮುನ್ನಾರ್ಗೆ ನಿಮಗೆ ಟ್ರೈನ್ ಸಿಗೋದಿಲ್ಲ. ನೀವು ಎರ್ನಾಕುಲಂ ಜಂಕ್ಷನ್ಗೆ ಹೋಗಿ ಅಲ್ಲಿಂದ ಬಸ್ ಮೂಲಕ ಹೋಗಬೇಕಾಗ್ತದೆ. ಎರ್ನಾಕುಲಂ ಜಂಕ್ಷನ್ಗೆ ಹಲವಾರು ಕಡೆಗಳಿಂದ ನಿಮಗೆ ಟ್ರೈನ್ ಸಿಗ್ತದೆ. ನಾವಿಲ್ಲಿ ಬೆಂಗಳೂರಿಂದ ಇರೋ ಟ್ರೈನ್ ಕೊಟ್ಟಿದ್ದೇವೆ. ಪ್ರತಿದಿನ ನಿಮಗೆ ಟ್ರೈನ್ ಸಿಗ್ತದೆ. ಬೆಂಗಳೂರು ಮತ್ತೆ ಹೀಗೆ ಹಲವಾರು ಕಡೆಗಳಿಂದ ನಿಮಗೆ ಡೈರೆಕ್ಟ್ ಟ್ರೈನ್ ಎರ್ನಾಕುಲಂ ಜಂಕ್ಷನ್ಗೆ ಸಿಗ್ತದೆ. ಬೆಂಗಳೂರಿಂದ ಆದರೆ ನೀವು ಇನ್ನೂರ ಐವತ್ತು ಮುನ್ನೂರು ರೂಪಾಯಲ್ಲಿ ನೀವು ಬರ್ಬೋದಾಗಿದೆ. ಮಂಗಳೂರಿಂದ ಕೂಡ ನಿಮಗೆ ಪ್ರತಿದಿನ ಟ್ರೈನ್ ಇರ್ತದೆ. ಮಂಗಳೂರಿಂದ ಕೂಡ ನಿಮಗೆ ಪ್ರತಿದಿನ ಟ್ರೈನ್ ಇರ್ತದೆ. ಇನ್ನೂರೈವತ್ತು ಮುನ್ನೂರು ರೂಪಾಯಲ್ಲೇ ನೀವು ಬರ್ಬೋದಾಗಿದೆ ಮಂಗಳೂರಿಂದ ಕೂಡ. ನೀವಿನ್ನು ಎರ್ನಾಕುಲಂ ಜಂಕ್ಷನ್ ತಲುಪಿದ ಮೇಲೆ ಅಲ್ಲಿಂದ ನಿಮಗೆ ಪ್ರತಿದಿನ ನೀವು ಅಲ್ಲಿಂದ ನಿಮಗೆ ಬಸ್ ಸಿಗ್ತದೆ. ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರ ಇದೆ. ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗ್ತೀರಾದ್ರೆ ಇನ್ನೂರ ಇಪ್ಪತ್ತೊಂದು ರೂಪಾಯಿ, ಇನ್ನೂರ ನೂರ ಎಂಬತ್ತೈದು ರೂಪಾಯಿ ನೋಡ್ಬೋದಾಗಿದೆ. ನೀವು ಕೇರಳದ ಗೌರ್ಮೆಂಟ್ ಬಸ್ ಮೂಲಕ ನೀವು ಹೋಗ್ಬೋದಾಗಿದೆ. ಇನ್ನು ಬೆಂಗಳೂರಿಂದ ನಿಮಗೆ ಡೈರೆಕ್ಟ್ ಬಸ್ ಕೂಡ ಸಿಗ್ತದೆ. K S R T C ಅವರ ಸ್ಪೆಷಲ್ ಬಸ್ ಕೂಡ ಇದ್ದಾವೆ, ನೋಡ್ಬೋದಾಗಿದೆ. Non A C sleeper bus ಕೂಡ ಇದೆ. ನಾವು ಈ ಬಸ್ ಚೆಕ್ ಮಾಡಿದಾಗ ಶುಕ್ರವಾರ ಒಂದೇ ಮತ್ತೆ ಸಿಗ್ತಾ ಇದೆ, ಬೇರೆ ದಿವಸದಲ್ಲಿ ಸಿಗ್ತಾ ಇಲ್ಲ. ಒಂದ್ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಟಿಕೆಟ್ ಪ್ರೈಸ್ ಇದೆ. ಇವರ ಬಸ್ಗಳು ಕೂಡ ಇರ್ತವೆ. ಅದ್ರ ಮೂಲಕ ಕೂಡ ನೀವು ಡೈರೆಕ್ಟ್ ಮುನ್ನಾರ್ನೇ ಹೋಗಿ ತಲುಪಬಹುದಾಗಿದೆ. ಕರ್ನಾಟಕದ ಹಲವಾರು ಕಡೆಗಳಿಂದ ನಿಮಗೆ ಡೈರೆಕ್ಟ್ ಬಸ್ ಕೂಡ ಸಿಗ್ತದೆ. ಈ ರೀತಿಯಲ್ಲಿ ನೀವು ಬಸ್ ಅಥವಾ ಟ್ರೈನ್ ಮೂಲಕ ಹೋಗಿ ನೀವು ತಲುಪಬಹುದಾಗಿದೆ. ಇನ್ನು ನೀವು ಮುನ್ನಾರ್ನ ತಲುಪಿದ ಮೇಲೆ ಅಲ್ಲಿ ಸ್ಟೇ ಆಗೋದ್ರ ಅಲ್ಲಿ ರೂಮ್ಗಳನ್ನ ಪಡೆಯೋದ್ರ ಬಗ್ಗೆ ನೋಡೋದಾದ್ರೆ ನಿಮಗೆ ಕಡಿಮೆ ಕೂಡ ರೂಮ್ ಸಿಗ್ತದೆ. ಅಲ್ಲಿ ಜೋಸ್ಟೆಲ್, ಬುಕಿಂಗ್ ಡಾಟ್ ಕಾಮ್ ಇಂಥ ವೆಬ್ಸೈಟ್ಗಳೆಲ್ಲ ನೀವು ಬುಕಿಂಗ್ ಮಾಡ್ಕೊಂಡು ಹೋಗ್ಬೋದಾಗಿದೆ. ಡಾರ್ಮ್ಯಾಟ್ರಿಗಳೆಲ್ಲ ಸಿಗೋದ್ರಿಂದ ಕಡಿಮೆ ಕೂಡ ಸಿಗ್ತದೆ. ನೂರು ರೂಪಾಯಿ ಕೂಡ ನಿಮಗೆ ಅಲ್ಲಿ ಸ್ಟೇ ಆಪ್ಷನ್ಸ್ ಎಲ್ಲ ಸಿಗ್ತದೆ. ಈ ರೀತಿಯಲ್ಲಿ ನೀವು ಕಡಿಮೆಯಲ್ಲಿ ಕೂಡ ಸ್ಟೇ ಆಗ್ಬೋದು. ಇನ್ನು ಯಾವುದೆಲ್ಲ ಪ್ಲೇಸ್ಗಳನ್ನ ಭೇಟಿ ನೀಡಬೇಕನ್ನೋದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದೇವೆ. ಈ ಪ್ಲೇಸ್ಗಳ ಬಗ್ಗೆ ನಾವು ಇಲ್ಲಿ ಡೀಟೇಲ್ ಆಗಿ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಇದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ನಾವಿಲ್ಲಿ ಕಿಲೋಮೀಟರ್ ಸಹಿತ ಕೊಟ್ಟಿದ್ದೇವೆ. ಈ ಪ್ಲೇಸ್ಗಳಿಗೆಲ್ಲ ಭೇಟಿ ನೀಡಬಹುದಾಗಿದೆ ನೀವು. ಇನ್ನು ಹೋಗಿ ಬರೋ ಖರ್ಚು ಬಗ್ಗೆ ನೋಡೋದಾದ್ರೆ ಬೆಂಗಳೂರಿಂದ ಬೆಂಗಳೂರಿಂದ ಮುನ್ನಾರ್ಗೆ ನೀವು ಟ್ರೈನ್ ಮತ್ತು ಬಸ್ಸನ್ನು ಒಟ್ಟಿಗೆ ಸೇರಿ ನೀವು ಒಂದು ಐನೂರು ರೂಪಾಯಿ ಒಳಗಡೆ ಹೋಗಿ ತಲುಪಬಹುದಾಗಿದೆ. ಡೈರೆಕ್ಟ್ ಬಸ್ಸಲ್ಲಿ ಹೋಗ್ತೀರಾ ಅಂದರೆ ನಿಮಗೆ ಎಂಟುನೂರು, ಒಂಬೈನೂರು, ಒಂದು ಸಾವಿರ ರೂಪಾಯಿ ಈ ರೀತಿಯಲ್ಲಿ ಬೇಕಾಗ್ತದೆ. ಮುನ್ನಾರಿಂದ ಬೆಂಗಳೂರಿಗೆ ನೆಕ್ಸ್ಟ್ ರಿಟರ್ನ್ ಬರಲಿಕ್ಕೆ ನಾವಿಲ್ಲಿ ಐನೂರು ರೂಪಾಯಿ ಅಂತ ಕೊಟ್ಟಿದ್ದೇವೆ. ಇನ್ನು ಸ್ಟೇ ಆಗಲಿಕ್ಕೆ ನಾವಿಲ್ಲಿ ಎಂಟುನೂರು ರೂಪಾಯಿ ಅಂತ ಕೊಟ್ಟಿದ್ದೇವೆ. ನಾವು ಆವಾಗಲೇ ಹೇಳಿದಂತೆ ಕಡಿಮೆ ಕೂಡ ಸಿಗ್ತದೆ. ನೀವು ಡಾರ್ಮೆಟ್ರಿಗಳ ಅಂಥದ್ರಲ್ಲೆಲ್ಲ ಸ್ಟೇ ಆಗೋದಾದರೆ ನಾವಿಲ್ಲಿ ಎಂಟುನೂರು ರೂಪಾಯಿ ಅಂತ ಕೊಟ್ಟಿದ್ದೇವೆ. ಹೀಗೆ ನೀವು ನಿಮ್ಮ ಬಜೆಟ್ನ ಲೆಕ್ಕ ಹಾಕೊಳ್ಬೋದು. ಇನ್ನು ಫುಡ್ಡಿಗೆ ಆಗೋ ಖರ್ಚು, ಎಂಟ್ರಿ ಫೀಸು ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಬೇಕಾಗ್ತದೆ. ಈ ರೀತಿಯಲ್ಲಿ ನಿಮ್ಮ ಟೂರ್ ಬಜೆಟ್ನ ನೀವು ಲೆಕ್ಕ ಹಾಕೊಳ್ಬೋದು. ಅದ್ರ ಬಗ್ಗೆ ನಾವಿಲ್ಲಿ ಮಾಹಿತಿ ಕೊಟ್ಟಿಲ್ಲ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.